ನೀವು ಡೈಲಿ ಅವ್ರು ಹಾಡು ಹೇಳಿದ್ರೆ ಹಿಂಗೆ ಕೇಳ್ಕೊಂಡ್ ಕೂತ್ಬಿಡ್ತೀರ ಅನ್ಸತ್ತೆ.
ಹಾ,
ಆದ್ರೆ ಅವ್ರು ಹಾಡು ಹೇಳೋದ್ ಬಿಟ್ಟು ರೇಗಿಸ್ತಾ ಇರ್ತಾರೆ.
ಹೇಳಿದೀನಿ ಅನ್ಸುತ್ತೆ, ಶೋಲು ಹೇಳಿದ್ದೀನಿ ನಾರ್ಮಲ್.
ತುಂಬಾ ಸಾಂಗ್ಸ್ ಹೇಳಿದ್ದಾರೆ ನಿಮ್ಗೋಸ್ಕರ, ಡೆಡಿಕೇಟ್ ಮಾಡಿದ್ದಾರೆ.
ಹಾ,
ಸೊ ಇವತ್ತು ನೀವು ಇನ್ನೊಂದು ಹಾಡು ಅವ್ರಿಗೆ ಡೆಡಿಕೇಟ್ ಮಾಡ್ಬೋದಂತೆ.
ಪ್ರೀತಿ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು, ನನ್ನೇ ಪ್ರೀತಿ ಮಾಡು ಅಂತ ಹೇಳಿ ಕೊಟ್ಟು ಯಾರು, ಇದೇನೋ ನಿನ್ನ ನೋಟ, ಇದೇನೋ ಪ್ರೀತಿ ಆಟ, ಅದಲ್ಲಿ ಅಂತ ನಾನು ನಿನ್ನ ಹೀಗೆ ಹುಡುಕಲಿ.
ಸಖತ್ತಾಗಿ ಇಬ್ರದ್ದು ಸಿಂಗ್
ಚೆನ್ನಾಗೇ ಹಾಡ್ತಾಳೆ ಅವಳು. ಬಟ್ ಏನಂದ್ರೆ ಇಲ್ಲೇ ಹಿಂಗೆ ಬಾಯಿ ಮುಚ್ಕೊಂಡಿರ್ತಾಳೆ. ಸರ್ ಓಪನ್ ಮಾಡಿ ಹಾಡಿದ್ರೆ ಚೆನ್ನಾಗೇ ಹಾಡ್ತಾಳೆ.
ಟ್ರೈನಿಂಗ್ ಮಾಡ್ಬೇಕು ನೀವು.
ಬೇಕಿದ್ರೆ ಹಾ ಇವಾಗ ಹಾಡ್ಸೋಣ ಇನ್ನೊಂದ್ಸಲ, ಸ್ವಲ್ಪ ಬಾಯಿ ಓಪನ್ ಪ್ರೀನ್ಸೆ ಅಂತ
ಹಾ
ಪ್ರೀತಿ ಅಂತ
ಅದನ್ನೇ ನಾನ್ ಜೋರಾಗಿ ಮಾತಾಡ್ತೀಯಲ್ಲ, ನನಗೆ ಫುಲ್ ಭಯಕ್ಕೆಲ್ಲ ಬರ್ತಿಲ್ಲ, ಹಂಗ ಸ್ವಲ್ಪ ಜೋರಾಗಿ. ಹಾ ಪ್ರೀತ್ಸೆ ಹಾ
ಪ್ರೀತಿ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು.
ಹ್ಮ್ ಚೆನ್ನಾಗಿದೆ, ವಾಯ್ಸು ಚೆನ್ನಾಗಿದೆ.
ಹಾ ನೋಡು ಇಷ್ಟೇ. ಹ್ಮ್ ಅಲ್ಲೇ ಮಾಡ್ತ
ಯಾವ ರೇಗಿಸ್ತದೆ ಬನ್ನಿ.
ನೀವು ಟ್ರೈನಿಂಗ್ ಕೊಡಿ ನೆಕ್ಸ್ಟ್ ಟೈಮ್. ನೀವು ಟ್ರೈನಿಂಗ್ ಕೊಟ್ಮೇಲೆ ಅವ್ರು ಬಂದಾಗ ಇನ್ನು ಜೋರಾಗಿ ಹಾಡು ಹೇಳ್ತಾರೆ.
ಟ್ರೈನಿಂಗ್ ಎಲ್ಲ ಏನ್ ತುಂಬಾ ಇದೆ ಅವ್ರಿಗೆ ಸಿಂಗಿಂಗ್ದು.
ಏನು ಎಲ್ಲಿಂದ?
ನಾನು ಎಷ್ಟ್ ಸಲ ಹಾಡಿದೀನಿ, ಅವು ಆರ್ ತಿಂಗಳು ಇದೀವಲ್ಲ, ಪ್ರತಿ ಎಪಿಸೋಡ್ ಅಲ್ಲಿ ನಾವ್ ಏನ್ ನಡೀತಿತ್ತೋ ಏನ್ ಬಿಡ್ತಿತ್ತೋ ಒಟ್ನಲ್ಲಿ ಅವಳಿಗೆ ಒಂದ್ ಸಾಂಗ್ ಒಂದು ವಾರ ವಾರ ಒಂದ್ ಡೆಡಿಕೇಟ್ ಒಂದ್ ಸಾಂಗ್ ಆಗೇ ಆಗ್ತಿತ್ತು.
ಹೌದು ಹೌದು, ತುಂಬಾ ಚೆನ್ನಾಗಿ ಡೆಡಿಕೇಟ್ ಮಾಡಿದ್ದಾರೆ. ಮೋಸ್ಟ್ ಆಫ್ the songs ಹಾಡಿರೋದು Bharjari Bachelors ಅಲ್ಲಿ ಅಂದ್ರೆ
ಯಾ.
ನಮ್ ಪ್ಲಸ್ಸೇ ಅದೇ, ಏನ್ ಬೇಕಾದ್ರೂ ಗೆಲ್ಬೋದು ಅಂತಾರಲ್ಲ, ಮ್ಯೂಸಿಕಲ್ ಎಲ್ಲ ಪವರ್ ಇದೆ.
ಅದು ಸುನೀಲ್.
ಸೊ ನಮ್ ಬಾಂಡಿಂಗು ಮತ್ತೆ ನಮ್ಮ ಆ ಕ್ಯೂಟ್ ಆಗಿರೋ ಮಾತುಗಳು ಅಥವಾ ನಮ್ಮನ್ನ ಆ ಲಿರಿಕ್ಸ್ಗಳು ಎಲ್ಲಾನು, ಆ ಎಸ್ಪೆಷಲಿ ಅದಿದು ಏನು ಸರ್ಪ್ರೈಸ್ ರೌಂಡು ಕ್ಯೂಟಿ ಸ್ವೀಟಿ ಅಂತ, ಅವಾಗ ಅದ್ ಮ್ಯೂಸಿಕ್ ಇಂದ ಅವಳ ಮಾತಿಂದ.
ಹ್ಮ್ ಅಂಡ್ ಅದ್ ನೀವು ಅವ್ರಿಗೆ ಒಂದು ಡೆಡಿಕೇಟ್ ಮಾಡ್ತೀರಾ, ಬರಲ್ಲ ಅಂತ ಹೇಳ್ದಾಗೆ ನೀವು ಒಂದು ಸಾಂಗ್ ಅವರಿಗೆ ಡೆಡಿಕೇಟ್ ಮಾಡಿದ್ದು, ಆ ಮೊಮೆಂಟ್ ಎಲ್ಲ ಇವಾಗ ಎಷ್ಟು ಮಿಸ್ ಮಾಡ್ಕೋತೀರಾ amrita ಅವ್ರೆ?
ಹೌದು, ಆ ಮೂಮೆಂಟ್ ನನ್ಗೆ ಆ ಸಾಂಗ್ ನಾನು ರಾತ್ರಿ ಎಲ್ಲ ಕುತ್ಕೊಂಡು ಟ್ವೆಂಟಿ ಫೋರ್ ಅವರ್ಸ್ ವರ್ಕ್ ಮಾಡಿದ್ದು ನಾನು ಮತ್ತೆ ನನ್ನ ಫ್ರೆಂಡು ನಿಶಾನು ಸಂಜೆ ಅಂತ ಹೇಳ್ಬಿಟ್ಟು ಕುತ್ಕೊಂಡು ತುಂಬಾ ಚೆನ್ನಾಗಿ ಬರ್ಬೇಕು ಅಂತೇಳಿ ಬೆಳಿಗ್ಗೆ ಐದು ಗಂಟೆ ತನಕ ಕುತ್ಕೊಂಡು ವರ್ಕ್ ಮಾಡಿದ್ವಿ.
ಹ್ಮ್ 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 ಹ್ಮ್
ಸೊ ಅಷ್ಟೇ ಆ ಸಾಂಗ್ ತುಂಬಾ ವೈರಲ್ ಆಯ್ತು, ಅವಳಿಗೆ ಖುಷಿ ಆಯ್ತು. ಆ ಖುಷಿ ನೋಡಿ ನನ್ಗೂ ಖುಷಿ ಆಯ್ತು, ಓಕೆ ನಾವು ಮಾಡಿದ ಕೆಲ್ಸಕ್ಕೊಂದು ಆ ಆ ಹ್ಯಾಪಿನೆಸ್ ಸಿಕ್ತಲ್ಲ ಅಂತ.
ತುಂಬಾ ಎಮೋಷನಲ್ ಪರ್ಸನ್ ಅನ್ಸುತ್ತೆ ನೀವು.
ಹಾ ಹೌದು, ಎಲ್ಲದಕ್ಕೂ ಕಣ್ಣೀರಿಲ್ಲಿರುತ್ತೆ.
ಸೊ ನಿಮ್ಮಿಬ್ರು ನಮ್ಮ Guarantee News ಸ್ಟುಡಿಯೋ ಅಲ್ಲಿ ಇವತ್ತು ಕೂರ್ಸ್ಕೊಂಡು ಮಾತಾಡ್ಸೋದಕ್ಕೆ ನಂಗೆ ತುಂಬಾ ಖುಷಿ ಆಯ್ತು. ಎಷ್ಟು ದಿನ ನಾನು ನಿಮ್ಮ ಶೋನ ಫಾಲೋ ಮಾಡ್ತಿದ್ದೆ, ಈಗ ವಿನರ್ಸ್ ಆಗಿ ಬಂದಿದ್ದೀರಾ. ಸೊ ರವಿ ಸರ್ ಬಗ್ಗೆ, ಹಾಗೆ ರಚಿತಾ ರಾಮ್ ಮ್ಯಾಮ್ ಬಗ್ಗೆ, ಹಾಗೆ ನಿಮ್ಮ ಆ ಫ್ರೆಂಡ್ ಸರ್ಕಲ್ ಒಂದು ಆರು ತಿಂಗಳು ಅಂತಂದಾಗ ಅದು ಒಂದು ಫ್ಯಾಮಿಲಿ ಕ್ರಿಯೇಟ್ ಆಗಿರತ್ತೆ, ಆ ಬಾಂಡಿಂಗ್ ಕ್ರಿಯೇಟ್ ಆಗಿರತ್ತೆ. ಏನ್ ಹೇಳ್ತೀರಾ ಕೊನೆಯದಾಗಿ?
ಆ ರವಿ ಸರ್ ರಚ್ಚು ಮ್ಯಾಮ್ ಬಂದ್ಬಿಟ್ಟು ಬರೀ ನಮ್ಗೆ ಜಡ್ಜ್ ಆಗಿರ್ಲಿಲ್ಲ, ಒಂದು ಜೀವನದ ಪಾಠ ಹೇಳ್ಕೊಡೋ ಗುರುಗಳಾಗಿದ್ರು. ತುಂಬಾ ಕಲ್ತ್ವಿ ಅವರಿಂದ. ಅಷ್ಟು ದೊಡ್ಡ ವ್ಯಕ್ತಿಗಳು ಅವರಿಗೆಲ್ಲ ಇದ್ರೂನು ಅವ್ರಿಗೆ ಒಂದ್ ರೂಪಾಯಿ ಬೆಲೆ ಗೊತ್ತು, ಹತ್ತು ರೂಪಾಯಿ ಬೆಲೆ ಗೊತ್ತು, ಮೂರು ರೂಪಾಯಿ ಬೆಲೆ ಗೊತ್ತು, ಕೋಟಿ ಬೆಲೆ ಗೊತ್ತು. ಒಂದ್ ರೂಪಾಯಿ ಇದ್ರೂನು ಅದನ್ನ ಹೇಗ್ ಯೂಸ್ ಮಾಡ್ಬೇಕಂತ ಹೇಳ್ ಹೇಳ್ತಿದ್ರು. ಕೋಟಿ ಇದ್ರೂನು ಅದನ್ನ ನೀನ್ ಹೇಗ್ ಯೂಸ್ ಮಾಡ್ಕೋಬೇಕಂತ ಹೇಳ್ತಿದ್ರು ಅಷ್ಟು ಇದ್ರೂನು. ಸೊ ರವಿ ಸರ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ಬೇರೆ ಇಂಟರ್ವ್ಯೂ ಹೇಳಿದ್ದೆ, ರವಿ ಸರ್ ಇದ್ ಕಡೆ ಒಂಥರ ದಾಸೋಹ ತರ, ಅಲ್ಲಿ ಯಾರಿಗೂ ಉಪವಾಸ ಇರ್ಬೇಕಾಗಿರೋ ಅಗತ್ಯ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ರವಿ ಸರ್ ಇದಾರಂದ್ರೆ ಅವ್ರ ಹಿಂದೆ ಒಂದು ಇಷ್ಟು ಸ್ವೀಟ್ ಬಾಕ್ಸ್ಗಳು ಬರುತ್ತೆ, ಮಧ್ಯಾಹ್ನ ಎಲ್ರಿಗೂ ಊಟ, ನಾನ್ ವೆಜ್, ಬಿರಿಯಾನಿ, ವೆಜ್ ಅಂತ ತಿನ್ನೋರ್ಗೆ ವೆಜ್, ಎಲ್ಲಾರ್ಗು. ನೀನ್ ನೀನು ಕಂಟೆಸ್ಟೆಂಟ, ನೀನ್ ಕೆಲಸದವನ, ನೀನ್ ಕಸ ಗುಡಿಸ್ತೀಯ ಅಥವಾ ನೀನ್ ಬ್ಯಾಕ್ ಸ್ಟೇಜ್ ಬ್ಯಾಕ್ ಇರ್ತೀಯೋ ಅದೆಲ್ಲ ಇಲ್ಲ, ಎಲ್ಲರೂ ಊಟ, ಎಲ್ಲರಿಗೂ ಸ್ವೀಟು. ಸ್ಟೇಜ್ ಮೇಲೆ ಅವರೇ ಕಳಿಸ್ಕೊಡ್ತಾರೆ, ಸ್ಟೇಜ್ ಮೇಲೆ ಕೂತಿರೋ ಜಾಗಕ್ಕೇನೆ ಸ್ವೀಟ್ಗಳೆಲ್ಲ ಬರುತ್ತೆ.
ಹ್ಮ್
ಇಲ್ಲ ಅವರೇ ಬಂದ್ ಕೊಡ್ತಾರೆ.
ಹ್ಮ್ ಒಂಥರ ಅವರು ಇವಾಗ ಇನ್ನ ಮಠ ಮಂದಿರಗಳಲ್ಲೆಲ್ಲ ದಾಸೋಹ ನಡೀತಿರುತ್ತೆ ಗೊತ್ತಾ.
ಹ್ಮ್
ಸೊ ರವಿ ಸರ್ ನಮ್ ಸೆಟ್ ಅಲ್ಲಿ ಇದಾರಂದ್ರೆ ರವಿ ಸರ್ ದಾಸೋಹ ಇವತ್ತು ಅಂದ್ರೆ ಅವ್ರ ಊಟ ಬರುತ್ತೆ, ತಿನ್ನಿಸ್ತಾರೆ ಅಂತ. ರಚ್ಚು ಮ್ಯಾಮ್ ಬಗ್ಗೆ ಹೇಳ್ಬೇಕಂದ್ರೆ ನಾನ್ ಅನ್ಕೊಂಡಿರ್ಲಿಲ್ಲ ಇಷ್ಟು ಕ್ಲೋಸ್ ಆಗ್ತೀನಿ ಮೇಡಮ್ ಜೊತೆಗೆ, ಆ ಒಂದು ತಮ್ಮನ ಸ್ಥಾನ ಪಡ್ಕೊಂತೀನಿ, ಆ ಬಾಂಡಿಂಗ್ ಅಷ್ಟು ಗಟ್ಟಿಯಾಗಿ ಹೋಗುತ್ತೆ ಅಂತ ಹೇಳಿ. ರಾಖಿ ಕಟ್ಟಿದ್ರು, ನನಗೆ ಯಾರಿಗೂ ಕಟ್ಟಿರ್ಲಿಲ್ಲ ಅಂತ ಈ ಬಾರೋ ಸುನಿಲ್ ಅಂತ ಹೇಳ್ಬಿಟ್ಟು ರಾಖಿ.
ಹೌದು. ಈಗ ಒಂಬತ್ತನೇ ತಾರೀಕು ರಕ್ಷಾಬಂಧನ್ ಕೂಡ.
ಹಾ, ಯಾಕಂದ್ರೆ ಅದೊಂದು ಪ್ರೌಡ್ ಫೀಲ್ ಕನೆಕ್ಟ್ ಮಾಡ್ಕೊಂಡಿದಾರೆ ಅಂದ್ರೆ ಅದಕ್ಕಿನ್ನ ಇನ್ನೊಂದು ಪ್ರೌಡ್ ಫೀಲ್ ಏನಾಗಲ್ಲ. ಓಕೆ, ನಾನು ಇಷ್ಟಾದ್ರೂ ಗಳಿಸ್ಕೊಂತಿದ್ದೀನಲ್ಲ, ಹೆಸರು ಗಳಿಸ್ಕೊಂತೀನಲ್ಲ ಅಂತ ಹೇಳಿ. ಬಟ್ ಅವ್ರು ಆ ತಮ್ಮನ್ ಪ್ರೀತಿ ಕೊಟ್ಟಾಗ ಅದನ್ನ ಉಳಿಸ್ಕೊಳ್ಳೋದು ನನ್ ಜವಾಬ್ದಾರಿ. ಅದು ತುಂಬಾ ಇನ್ನೂ ಅದಕ್ಕೆ ಇನ್ನೂ ತುಂಬಾ ಜಾಸ್ತಿ ಭಯ ಆಗುತ್ತೆ, ಏನಾದ್ರು ಅಂದ್ರೆ ಹರ್ಟ್ ಆಗೋದು ಮಾಡೋದು ಅಂತ ಹೇಳಿ. ಬಟ್ ಅವ್ರು ಕರ್ಸ್ ಕರ್ದು ರಾಖಿ ಕಟ್ಟಿ ಪ್ರತಿ ಸಲ ನನ್ಗಾಗ್ಲಿ ಇವಳ್ಗಾಗ್ಲಿ, ಇನ್ನೊಬ್ಬ ನಾವು ಸ್ಟೇಜ್ ಮೇಲೆ ಬಂದಾಗ ನೀವಿಬ್ರು ಬಂದ್ರೇನೆ ಚಂದ, ನೀವಿಬ್ರು ನೋಡಕ್ಕೇನೆ ಚಂದ, ನಿಮ್ ಮಾತುಗಳು ಕೇಳಕ್ಕೇನೆ ಚಂದ, ನಿಮ್ ಜಗಳಗಳನ್ನ ಕೇಳಕ್ಕೇನೆ ಚಂದ ಅಂತ ಹೇಳ್ತಿದ್ರು.
ನೋಡಕ್ಕೆ ತುಂಬಾ ಕ್ಯೂಟು.
ಮತ್ತೆ ನಮ್ ಕಷ್ಟ ಸುಖಗಳೆಲ್ಲಾನು ಕೇಳ್ತಿದ್ರು. ಬರೀ ಜಡ್ಜ್ ಆಗಿಬಿಟ್ಟು ಅಲ್ಲಿ ಬರೋ ಬರೋ ಕಮೆಂಟ್ಸ್ಗೆ. ಇನ್ನೊಂದು ಏನಂದ್ರೆ ರವಿ ಸರ್ ಆಗ್ಲಿ ರಚ್ಚು ಮ್ಯಾಮ್ ಆಗ್ಲಿ ಚೆನ್ನಾಗ್ ಮಾಡಿದ್ವಾ ಪ್ರೀತಿ ಬೇರೆ. ಶೂಟ್ ಗ್ಯಾಪ್ ಅಲ್ಲಿ ಬಿಟ್ಟಾಗ ಮುಖ ಮಾತಾಡ್ತಿದ್ವಿ, ಅವ್ರ ಜೊತೆ ಕ್ಲೋಸ್ ಆಗಿ ಎಲ್ಲ ಮಾತುಕತೆ ಆಡ್ತಿದ್ವಿ. ಬಟ್ ಶೂಟಿಂಗ್ ಅಂತ ಬಂದ್ರೆ, ನಮ್ ಪರ್ಫಾರ್ಮೆನ್ಸ್ ಅಂತ ಬಂದ್ರೆ, ಅಥವಾ ನಾವ್ ಏನಾದ್ರು ಮಾತಾಡೋ ರೀತಿಲಿ ತಪ್ಪಾದ್ರೆ, ಚೆನ್ನಾಗ್ ಮಾತಾಡ್ದ, ತುಂಬಾ ಚೆನ್ನಾಗ್ ಚೆನ್ನಾಗ್ ಮಾತಾಡ ಚೆನ್ನಾಗ್ ಮಾತಾಡಿಲ್ಲ ನೀನು, ಫಸ್ಟ್ ಕಲ್ತ್ಕೋ.
ಹ್ಮ್
ರವಿ ಸರ್ ಅಂತೂ ಡೈರೆಕ್ಟ್ ಆಗಿ ಹೇಳ್ತಿದ್ರು, ರಚ್ಚು ಮ್ಯಾಮ್ ಅವರು ಇವರು ಹಂಗೆ ಹಿಂಗೆ ಏನೂ ಇಲ್ಲ. ಅದೊಂದು ನಂಗೆ ತುಂಬಾ ಇಷ್ಟ ಆಯ್ತು. ಮ್ಯಾಮ್ ಆಗ್ಲಿ ರವಿ ಸರ್ ಆಗ್ಲಿ ಮುಖಕ್ಕೆ ಕೊಡ್ದಂಗೆ ಸರಿ ಇದೆನಾ ಸರಿ ಇದೆ, ತಪ್ಪಾ ತಪ್ಪು, ಮತ್ ಮಾತುಗಳು ಬೇರೆ. ಬಟ್ ಅಲ್ಲಿ ಸ್ಟೇಜ್ ಮೇಲೆ ಅವರು ಜಡ್ಜಸ್ ಆಗಿ ಅವ್ರು ಹೆಂಗಿರ್ಬೇಕು ಹಂಗೆ ಇರ್ತಾರೆ. ಬಟ್ ತುಂಬಾ ಯಾರದೇ ಕಷ್ಟ ಸುಖ ಆಗ್ಲಿ ಕೇಳ್ತಾರೆ, ಅದು ಮೇನು. ಅದಿನ್ನೂ ನಮ್ಗೆ ಅವ್ರ ಬಗ್ಗೆ ಗೌರವ ಆಗ್ಲಿ ಘನತೆ ಆಗ್ಲಿ, ಇನ್ನೂ ಅವ್ರಷ್ಟು ದೊಡ್ಡವರಿದ್ರು ನಮ್ಮಂಥವ್ರದ್ದು ಏನೋ ಒಂದು ಏನೇ ಇದ್ರು ಪ್ರಾಬ್ಲಮ್ ಇದ್ರು ಕೇಳ್ತಾರಲ್ಲ, ಅದಕ್ಕೊಂದು ಸೊಲ್ಯೂಷನ್ ಹೇಳ್ತಾರಲ್ಲ ಅಂತ. So thank you one second Rachmi Ravi sir, ಮತ್ತೆ ಇಡೀ ನಮ್ಮ ಝೀ ಟೀಮ್ಗೆ, ಡೈರೆಕ್ಷನ್ ಟೀಮ್ಗೆ, ಅನಿಲ್ ಸರ್ಗೆ, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಂದ್ರು ಪಾಪ ತುಂಬಾ ಜನ ಕಷ್ಟಪಟ್ಟಿದ್ದಾರೆ. ನಮ್ಮ ವಿಜಯ್ ಅಣ್ಣ, ರಾಹುಲ್ ಅಣ್ಣ, ರೋಹಿತ್, ತುಂಬಾ ಜನ ತುಂಬಾ ಜನ ಇದ್ದಾರೆ. ಇನ್ನು ಹೆಸರುಗಳು ತುಂಬಾ ಇದೆ.
ಹ್ಮ್.
ನಮ್ಮ ಅನಿಲ್ ಸರ್ ಡೈರೆಕ್ಟರು, ಮತ್ತೆ ನಮ್ಮ ಪ್ರವೀಣ್ ಸರ್ ತುಂಬಾ ಎಲ್ಲ ಕಷ್ಟಪಟ್ಟಿದ್ದಾರೆ. ಅವರೆಲ್ಲರಿಗೂ ಅದೇ ಕೃತಜ್ಞತೆ ಹೇಳಲೇಬೇಕು, ಬಟ್ ಅದಕ್ಕಿಂತ ಮೀರಿದ್ದು ಇದೆ ಮನ್ಸಲ್ಲಿ.
ಹ್ಮ್
Thank you.
ನೀವ್ ಹೇಳಿ.
We didn't knew like ಅಷ್ಟು ಬಾಂಡ್ ಕ್ರಿಯೇಟ್ ಆಗುತ್ತೆ ಅವ್ರ ಜೊತೆ ಅಂತ. ರವಿ ಸರ್ ಅಂದರೆ ಎಂಥ ಲೆಜೆಂಡು, ಎಷ್ಟು ದೊಡ್ಡವರು, ಎಷ್ಟೋ ಜನಕ್ಕೆ ಆಸೆ ಇರುತ್ತೆ like they have to come meet them ಅಂತ. ಸೊ ಅಂಥವ್ರ ಜೊತೆ ಆ ಶೋ ಅಲ್ಲಿ ಅವ್ರು ನಮ್ಮ ಜಡ್ಜಸ್ ಆಗಿರ್ತಾರೆ. More than a friend ಅನ್ನೋ ಜಡ್ಜ್ ಜಡ್ಜಿಂಗ್ ಪಾರ್ಟ್ ಅವ್ರು ಮಾಡ್ತಾರೆ, but more than that we all were like a family.
hmm
Like ಯಾರು ಓ ಇವ್ರ ಕಂಟೆಸ್ಟೆಂಟ್ಸು, ಇವ್ರು ಅವರು ಅಂತ ಯಾರು ಯಾರಿಗೂ ಆ ಥರ ಟ್ರೀಟ್ ಮಾಡಿರಲಿಲ್ಲ. And moreover, Ravi sir used to come sit with us in the gallery ಸೋಫಾಲಿ. He used to tell his experiences. He used to ಊಟ ಟೈಮಲ್ಲೂ ಅಷ್ಟೇ, ಅವ್ರ ಕ್ಯಾರವ್ಯಾನ್ ಹೋದಾಗ ಅಷ್ಟೇ, ಅವ್ರ ಎಕ್ಸ್ಪೀರಿಯನ್ಸ್ ಆಗಿರಲಿ, ಅವ್ರ ಲೈಫ್ ಹೇಗೆ ಬಂದರು, ಯಾವ ಫಿಲಮ್ ಯಾವ ಎಷ್ಟು ಬಜೆಟಲ್ಲಿ ಮಾಡಿದ್ರು, ಬಜೆಟ್ ಇಲ್ಲ ಅಂದ್ರೂ ಫಿಲಮ್ ಹೇಗೆ ಮಾಡಿದರು, ಒಂದು ಹೀರೋಯಿನ ಹೇಗೆ ತೋರಿಸ್ತಾರೆ, ಹೇಗಿಲ್ಲ ಅಂತೆಲ್ಲ ನಮಗೆ ಅವ್ರ ಎಕ್ಸ್ಪೀರಿಯನ್ಸ್ ಕೇಳೋದು ತುಂಬಾ ಚೆಂದ. ಮತ್ತು ರಚಕನೂ ಅಷ್ಟೇ, when ever she is free, ನಂಗೆ ಈ ಥರ ಎಕ್ಸ್ಪೀರಿಯನ್ಸ್ ಇರುತ್ತೆ, ಲೈಕ್ ಹುಡುಗಿ ಆಗಿ ಹುಡುಗಿ like you when she used to come talk to she used to tell like ಈ ಥರ ಎಕ್ಸ್ಪೀರಿಯನ್ಸ್ಗಳಿರುತ್ತೆ, ಹುಷಾರಾಗಿರಿ, and whatever you guys do just think twice and do, ಏನೋ ಬಂತು ಅಂತ ಮಾಡೋಕ್ಕೆ ಹೋಗ್ಬೇಡಿ.
hmm
She gives such nice advice and suggestions. ಅಂದರೆ I always treated her like first ನಾನು I was scared to talk to her. Then later when ಹೋಗಿ ಮಾತಾಡ್ತಾ ಇರುವಾಗ she felt like a sister bonding ಥರ.
hmm
So I never had a elder sister. I always wanted a elder sister. So I treat her like a elder sister and she treats me like a little one. She tells me anything on screen and off screen. ತಪ್ಪು ತಪ್ಪು, ಸರಿ ಸರಿ, ಆ ಥರ they treat.
ಹ್ಮ್
So Ravi sir and Rachu ಅಕ್ಕ is like favourites all time.
So ಮುಂದಿನ ಪ್ಲಾನ್ಸ್ ಏನಿದೆ?
ಮತ್ತೆ ಇನ್ನೊಂದು ನಮ್ಮ ಶೋನ ಆಂಕರ್ ನಿರಂಜನ್ ಅಣ್ಣ. ಹ್ಮ್ ಯಾಕಂದ್ರೆ ಒಂದ್ ಶೋಗೆ ಎಷ್ಟು ಕಂಟೆಸ್ಟೆಂಟು ಎಲ್ಲ ಏನ್ ಮ್ಯಾಟರ್ ಆಗುತ್ತೆ ಎಷ್ಟು ಗೊತ್ತಿಲ್ಲ, ಬಟ್
ನಿರಂಜನ್ ಅವರು. ಹ್ಮ್
ಹ್ಮ್
ಒಂದು ಶೋಗೆ ಆಂಕರ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಒಂದು ಯಾವ್ದೇ ನಾವು ಪಬ್ಲಿಕ್ ಶೋಲ್ಲಿ ಹೋಗ್ಲಿ, ಅಥವಾ ಇವಾಗ ನೀವು ನೀವೇ ಕೂತಿದ್ದೀರಾ, ಇವಾಗ ನೀವು ನಮ್ಮನ್ನ ಮಾತಾಡ್ಸೋ ರೀತಿ ಆಗ್ಲಿ, ಬಟ್ ನಿರಂಜನ್ ಅಣ್ಣ ಎಲ್ಲಾರ್ಗು ಆ ಕಂಫರ್ಟ್ ಝೋನ್ ಕೊಟ್ಟು ಒಂಥರ ಅಣ್ಣನ ತರ ನಿಂತ್ಕೊಂಡು ಏನ್ ಮಾತಾಡ್ತೀರಾ ಮಾತಾಡಿ, ಭಯ ಪಡಬೇಡಿ, ಏನೋ ನಾನಿದ್ದೀನಿ, ತಪ್ಪು ಮಾತಾಡಿದ್ರು ನನಗೆ ಬೈದ್ರು ನಾನು ನಿಮ್ಗೇನು ಅನ್ನಲ್ಲ, ಮಾತಾಡ್ರಿ, ಆ ಥರ ಕಂಫರ್ಟ್ ಝೋನ್ ಕೊಟ್ಟರು. ಅವರಿಗೂ ಈ ವೇದಿಕೆಯಿಂದ ತುಂಬಾ thanks.
And more when it comes to me and Sunil and few pairs over there, like stage ಮೇಲೆ ಹೋಗಿ ನಾವು ಪರ್ಫಾರ್ಮೆನ್ಸ್ ನೆಕ್ಸ್ಟ್ ನಮ್ಮದು ಅಂತಿರುವಾಗ ಪ್ಲ್ಯಾನ್ ಮಾಡಬೇಡ್ರು ನೀವು ನೀವು ಪ್ಲ್ಯಾನ್ ಮಾಡ್ಕೊಂಡು ಸ್ಟೇಜ್ ಮೇಲೆ ಬರ್ರಿ, ನೀವು ಹೇಗೆ ಮಾತಾಡ್ತೀರೋ ಅದನ್ನೇ ಮಾತಾಡ್ಕೊಂಡು ಹೋಗಿ, ನೀವೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬರಬೇಡಿ, ನಾನು ಕೇಳೋದಕ್ಕೆ ನೀವು ಆನ್ಸರ್ ಕೊಟ್ಕೊಂಡು ಹೋಗಿ ಸಾಕು. Like he he is been the backbone of everyone there, everyone.
hmm
ಮಾತಲ್ಲಾಗಿರಲಿ, ಇಲ್ಲಾಂದರೆ ಅವ್ರದ್ದೇ ಒಂದು ವಿ ಟಿ ಹಾಕಿದಾಗ ಎಮೋಷ್ನಲ್ ಆಗಿರಲಿ, ಇಲ್ಲಾಂದರೆ ಅವರ ಫ್ಯಾಮ್ಲಿದು ವಿ ಟಿ ಹಾಕಿದಾಗ ಅವ್ರು ಎಮೋಷ್ನಲ್ ಆಗಿರಲಿ, ನಾವು ಅವ್ರ ಜೊತೆಗಿರೋದಾಗಿರಲಿ, ಅವ್ರು ನಮ್ಮ ಜೊತೆಗಿರೋದಾಗಿರಲಿ, ಮತ್ತು ಅವ್ರು ಯಾವಾಗಲೂ ಬ್ರೇಕ್ ಬಂದಾಗ ನೆಕ್ಸ್ಟ್ ಕಂಟೆಸ್ಟೆಂಟ್ ಅವ್ರು ನಮ್ಮಿಬ್ರು ಮಧ್ಯೆ ಎಲ್ಲ ನಮ್ಮ ಪಕ್ಕದಲ್ಲೇ ಕುತ್ಕೊತಾ ಇದ್ದಿದ್ದು. ಸೊ ಏನ್ರೋ ಏನ್ರೋ ಮಾತಾಡ್ತಾ ಇದ್ದೀರಾ, ಮೂರೊತ್ತು ಮಾತಾಡ್ತಾನೆ ಇರ್ತೀರಾ, ಏನು ಮಾತಾಡ್ತಾ ಇದ್ದೀರಾ, ಅಲ್ಲಿ ನೋಡ್ಬಿಟ್ಟು ಕ್ಲಾಪ್ ಮಾಡ್ರು ಅನ್ನೋದಾಗಲಿ.
ಹ್ಮ್
So we miss Niranjan a lot because he is a one man show ಥರ. He stands there for the whole set, show end ಆಗೋ ತನಕ ನಿಂತ್ಕೊಂಡು, ಎಷ್ಟೇ ರಾತ್ರಿ ಆದ್ರೂ ನಿಂತ್ಕೊಂಡು, ಅವರು ನಮ್ಮನ್ನ ಫುಲ್ಲು ಜಾಲಿ ಜಾಲಿ ಏ ಏ ಅಂದ್ಕೊಂಡು ನಮ್ಮನ್ನ ಆ ಥರ ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು, ನಾವು ಅವ್ರನ್ನೆಲ್ಲನೂ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು, he is given everything to the show.
hmm ಇನ್ನು ನನ್ನ ಕೊನೆ ಪ್ರಶ್ನೆ, ಈಗ ಮಹಾನಟಿ ಆಯ್ತು, Bharjari Bachelors ಆಯ್ತು, ಮುಂದೆ ಯಾವ ಶೋ amrita ಅವ್ರದ್ದು?
ಹ್ಞೂ ಹ್ಞೂ ಮುಂದೆ like I am getting too many movie offers right now. ಇವಾಗ ರೀಸೆಂಟಾಗಿ ಶೋ ಇದ್ದಾಗೂ, ಶೋ ಇನ್ನೇನು ಫೈನಲ್ಸ್ ಬರೋ ಇದರಲ್ಲಿ I got few offers, and me and Suni also are doing a short film right now, and so ಹಾಗಾಗಿ ಆಲ್ಬಮ್ ಸಾಂಗ್ಸ್ ಬರ್ತಿದೆ.
ಹ್ಮ್
ಸೊ ಎಲ್ಲ ಚೂಸ್ ವೈಸ್ಲಿ ಅಂತ ಡೆಸಿಷನ್ ತಗೊಂಡು ಒಂದು ನೈಸ್ ಕ್ಯಾರೆಕ್ಟರ್ನ let me take a call ಅಂತ ಇದೆ.
ಸೊ ಸದ್ಯದಲ್ಲೇ ನಿಮ್ಮನ್ನ ಇನ್ನು ಆದಷ್ಟು ಬೇಗ ಆನ್ ಸ್ಕ್ರೀನಲ್ಲಿ ನೋಡ್ಬೋದು.
Yeah, I hope so.
So ನಿಮ್ಮ ಪ್ಲಾನ್ಸ್?
ನನ್ನ ಪ್ಲಾನ್ ಮ್ಯಾಮ್, ನನಗೆ ಅವಾಗಿಂದ ಇವಾಗಿನವರೆಗೂ ಮುಂದೆನೂ ಒಳ್ಳೊಳ್ಳೆ ಸಾಂಗ್ಸ್ ಹಾಡಬೇಕು. ಸಿನಿಮಾ ಇದೆ, ಸಾಂಗ್ಸ್ಗಳಿದೆ, ತುಂಬ ಹಾಡೋದಿದೆ ನನಗೆ. ಇನ್ನೊಂದು ನಾನೇ ಸ್ವಂತ ಸಾಂಗ್ ಬರೆದು ಕಂಪೋಸ್ ಮಾಡಿ ನನಗೆ ಇಂಡಿಪೆಂಡೆಂಟ್ ಆಗಿ ನನ್ನ ಸಾಂಗ್ಗಳು ಇವಾಗ ಹೇಗೆ ನನಗೆ ಡ್ರೀಮ್ ಇದೆ, ಬಟ್ ಇವಾಗ ನನ್ ಕಾಣೋ ಕನಸು ಯಾರಿಗಾರು ಕೇಳಿದ್ರೆ ಇದಾಗ್ಬೋದು, ಬಟ್ ನನಗೆ ಇನ್ನೊಂದು ವರ್ಷ ಎರಡು ವರ್ಷದಲ್ಲಿ ನನ್ನ ಸಾಂಗ್ಗಳು ಎಲ್ಲ ಭಾಷೆಯಲ್ಲಿ ಹೋಗಬೇಕು. ನನ್ನ ಇಂಡಿಪೆಂಡೆಂಟ್ ಸಾಂಗ್ಗಳು ನಾನೇನು ಕಂಪೋಸ್ ಮಾಡ್ತೀನಿ ಅದು ನಮ್ಮ ಕರ್ನಾಟಕದಲ್ಲೂ ಮತ್ತೆ ಬೇರೆ ಭಾಷೆಗೂ ಆ ಭಾಷೆಯಲ್ಲೂ ಹೋಗಬೇಕು ಅಂತ ನನ್ನ ಅದು ಡ್ರೀಮ್ ಇದೆ, ಅದು ಮಾಡ್ತೀನಿ. ಬಟ್ ಅದ್ರ ಮೇಲೆ ಇನ್ನು ಮುಂದೆ ಸ್ವಲ್ಪ ಈಗ ಶೋ ಎಲ್ಲ ಸ್ವಲ್ಪ ಆ ಕಡೆ ಬಿಟ್ಟು ಇವಾಗ ಸ್ವಲ್ಪ ನನ್ನ music songs, album songs, cinema songs ಬರೆಯೋದು, ಕಂಪೋಸ್ ಮಾಡೋದು, ಅದ್ರ ಮೇಲೆ ಸ್ವಲ್ಪ ಜಾಸ್ತಿ
ಕಾನ್ಸಂಟ್ರೇಟ್ ಮಾಡ್ತಿದ್ದೀರ.
ಹ್ಮ್
So thank you so much ನಮ್ಮ ಗ್ಯಾರಂಟಿ ನ್ಯೂಸಿಗೆ ಬಂದಿದ್ದಕ್ಕೆ.
Thank you.
ಹಾಗೆ ನಿಮ್ಮ ಎಲ್ಲ ಡ್ರೀಮ್ಗಳು ಕೂಡ ಫುಲ್ಫಿಲ್ ಆಗಲಿ, ಹಾಗೆ ನಿಮ್ಮೆಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗೂ ಫ್ಯೂಚರ್ ಎಂಡೋವರ್ಸ್ಗೂ ನಮ್ಮ ಗ್ಯಾರಂಟಿ ನ್ಯೂಸಿಂದ ಆಲ್ the best ಹೇಳ್ತಾ thank you so much ಬಂದಿದ್ದಕ್ಕೆ.
Thank you ma'am, thank you.
Thank you and thank you.
ನಿಮಗೂ ಕೂಡ ಒಳ್ಳೇದಾಗ್ಲಿ. Thank thank you.
Thank you sir, thank you so much. ನೋಡಿದ್ರಲ್ಲ, ಇದೇ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.